ಮೂರ್ತಿಯನ್ನು ತಾಳದಿದ್ದರೆ ಈ ವೀರ ಮದಕರಿಗೂ ಕೂಡ ನರಬಲಿಯನ್ನು ಅರಗಿಸಿಕೊಳ್ಳಲಾರೆ ತಾಯಿ.
ಪ್ರಭುಗಳ ಪರಾಕ್ರಮಕ್ಕೆ ತಕ್ಕ ಮಾತೇ ಸರಿ. ಮಹಾಪ್ರಭು, ಸಂಸ್ಥಾನದ ಒಳಗೆ ಗುಪ್ತ ಶತ್ರುಗಳ ಉದಯವಾಗದಿದ್ದರೆ ಹೊರಗಿನ ಶತ್ರುಗಳ ಭಯವೇ ಇರುವುದಿಲ್ಲ. ರಾಜದ್ರೋಹಿಗಳು, ದೈವದ್ರೋಹಿಗಳು ತಮ್ಮ ಸ್ವಾರ್ಥ ಲಾಲಸೆಯಿಂದ ಎಂತಹ ಪಾಪ ಕಾರ್ಯವನ್ನಾದರೂ ಮಾಡಲು ಹಿಂಜರಿಯುವುದಿಲ್ಲ. ಶತ್ರುಗಳ ವಿಷಯಕ್ಕಿಂತ ಇವರ ವಿಷಯದಲ್ಲಿ ಎಚ್ಚರಿಕೆಯಿಂದ ವರ್ತಿಸಬೇಕಾಗುತ್ತದೆ.
ದ್ರೋಹಿಗಳಾದವರು ಯಾರೇ ಆಗಲಿ ಅವರ ತಲೆಗಳನ್ನು ಕರ್ಣ ಇಲ್ಲದ ಕಳಿಸಲು ಪ್ರಧಾನ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿರುತ್ತೇವೆ. ಉಂಡ ಮನೆಗೆರಡನ್ನು ಬಗೆಯುವ ಚಾನಲೆಂದರೆ ಅವರೇ. ಅವರ ಕೆಟ್ಟ ಬುದ್ಧಿಯು ಕಡೆಯಾಗುವ ದಿನ ಕಲಿಯುಗವು ಕಡೆಯಾಗುತ್ತದೆ. ಪ್ರಧಾನರೇ, ಒಂದನೇ ಸುತ್ತಿನ ಕೋಟೆಯ ಉತ್ತರ ದಿಕ್ಕಿನ ಬಾಗಿಲ ಬಳಿ ಇರುವ ಬುರುಜುಗಳನ್ನು ಭದ್ರಪಡಿಸಲು ಈ ದಿನದ ಕಾಮಿಟಿಗಳನ್ನು ಹಚ್ಚಿ ಶೀಘ್ರದಲ್ಲಿ ಏರ್ಪಡಿಸಿ ರಾಮಬಾಣದ ಶಿಥಿಲವಾದ ಭಾಗಗಳನ್ನು ಸರಿಪಡಿಸಿರಿ.
ಅಪ್ಪಣೆಯಂತಾಗಲಿ ಮಹಾಪ್ರಭು. ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ಮಠಕ್ಕೆ ದಯಮಾಡಿಸಬೇಕಾಗಿ ಅಪ್ಪಣೆ ಬಂದಿರುವುದು. ಸ್ವಾಮಿ ಮಾನ್ಯರಲ್ಲಿ ತಾವು ಹೋಗಿ ಬರಬಹುದು.
ಒಳ್ಳೆಯದು, ಮಠಕ್ಕೆ ಹೋಗಿ ಬರುತ್ತೇವೆ.
ರಾಮಬಾಣದ ಕಾಲುವೆಯು ಮೂರು ಕಡೆಗಳಲ್ಲಿ ಶಿಥಿಲವಾಗಿದೆ. ಬುರುಜಿನ ಕೆಲಸಕ್ಕೆ ಕಾಮಟಿಗರು ಸರಿತೂಗಲು ಕದನದಲ್ಲಿ ಸೆರೆ ಸಿಕ್ಕ ಇನ್ನೂರು ಜನರನ್ನು ಈ ಕೆಲಸಕ್ಕೆ ಹಚ್ಚುವನು. ಮುನ್ನೂರು ಜನ ಮಾಪಿಳ್ಳೆ ಕೈದಿಗಳನ್ನು ಕಾಲುವೆ ಕೆಲಸಕ್ಕೆ ಹಚ್ಚುವನು. ಇವರ ಮೇಲ್ವಿಚಾರಣೆಗಾಗಿ ಕಳ್ಳಿ ನರಸಪ್ಪನವರನ್ನು ಯೋಚಿಸಬಲ್ಲ. ಸರಿ ಸರಿ, ಇದೇ ಸರಿಯಾದ ದಾರಿ, ಹಾಗೆಯೇ ಮಾಡುವೆನು.